ಆತ್ಮೀಯರೇ, ಇವತ್ತ ಮನೆ ಹತ್ರ ಅಡಿಕೆ ಸಸಿ ಎಲ್ಲ ನಾಟಿ ಆಯಿತು. ಬೆಳಗಿಂದ ಬಾಳೆಕಂದು ಕೀಳಕ್ಕೆ ಹೋಗಿದ್ದೆ. ಬಾಳೆಕಂದು ನಾನು, ನಮ್ಮ ಅಪ್ಪಾಜಿ, ನಮ್ಮೂರಲ್ಲಿ ರಾಮಜ್ಜ ಅಂತ ಐತೆ, ಮೂರು ಜನನೂ ಮಧ್ಯಾಹ್ನ ಒಂದು 12 ಗಂಟೆಗೆ ಹೋಗಿ ಒಂದು 300 ಕಿತ್ಕೊಂಬಂದು ಬೀಜೋಪಚಾರ ಮಾಡಿಸಿದ್ದೀನಿ. ಬೀಜೋಪಚಾರ ಬಂದ್ಬಿಟ್ಟು ಟ್ರೈಕೋಡರ್ಮಾ ಅರ್ಜಿಯಾನಮ್ಮು ಮತ್ತು ಮೈಕೋರೈಸಾ ಮತ್ತು ಆರ್ಕಾ ಮೈಕ್ರೋಬಿಲ್ ಕಾನ್ಸೋರ್ಷಿಯಾ. ಸೊ ಇಷ್ಟನ್ನು ಹಾಕ್ಬಿಟ್ಟು ಬೀಜೋಪಚಾರ ಮಾಡ್ತಾಯಿದ್ದೀನಿ ಬಾಳೆ. ಸೊ ಇವತ್ತ ಇಲ್ಲದು ಮುಗಿಸಿ ಮತ್ತೆ ತೋಟದ ಹತ್ರ ಹೋಗಬೇಕು. ತೋಟದಲ್ಲಿ ಆಲ್ರೆಡಿ ಟ್ರೈಕೋಡರ್ಮಾ ರೆಡಿ ಇದೆ. ಅಲ್ಲಿ ಲಿಕ್ವಿಡ್ ಅದು ಫಾರ್ಮೇಷನ್ ರೆಡಿ ಇರೋದ್ರಲ್ಲೇ ಬೀಜೋಪಚಾರ ಮಾಡಿಬಿಟ್ಟು ಕುಂಡಿಸ್ತೀನಿ. ಅದಲ್ಲೇ 3 ತಿಂಗಳು ಮೇಲೆ ಆಯಿತು ರೆಡಿ ಮಾಡಿ. ಕರೆಕ್ಟಾಗಿದ್ದು 10-10 ನಿಮಿಷ ನೆನಾಕ್ತೀನಿ. ಒಂದು ಸಾಲು ಬಿಡ್ಕೊಳೋವರೆಗೂ ಇನ್ನೊಂದು ನೆನ್ಕೊಂತ ಇರುತ್ತೆ. ಇಲ್ಲಿಗೆ 125 ಮರಿ ತಂದೀನಿ, 125 ಇಡ್ಸುತ್ತೆ. 4 ಗಿಡದ ಮಧ್ಯಕ್ಕೆ ಒಂದೊಂದು ಕುಂಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಕುಂಡಿಸ್ತೀನಿ, ನಾಳೆಕ್ಕೆಲ್ಲ ಒಂದೊಂದು ಕೆಜಿ ಗುಣಿಗೊಬ್ಬರ ಸಮೃದ್ಧಿನ ಕೊಡ್ತಾ ಹೋಗ್ತೀನಿ. ಸ್ಟಾಕ್ ಬಂದ್ಬಿಟ್ಟು ಇಲ್ಲೈತೆ.